ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನ್ ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ವಿಟಮಿನ್ ಡಿ ಕೊರತೆ ಆದವಾಗ ಏನೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಇವತ್ತಿನ ಒಂದು ದಿನಮಾನಗಳಲ್ಲಿ ಈ ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳುವಂಥದ್ದು ಒಂದು ಇವತ್ತು ಒಂದು ಫ್ಯಾಷನ್ ಆಗಿದೆ. ಏನಂತ ಹೇಳಿದ್ರೆ, ಏನಾದ್ರೂ ಡೆಫಿಷಿಯನ್ಸಿ ಬಂದಿದೆ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿನೋ, ಐರನ್ ಡೆಫಿಷಿಯನ್ಸಿನೋ, ವಿಟಮಿನ್ಗಳ ಡೆಫಿಷಿಯನ್ಸಿನೋ ಬಂದವಾಗ ಮೊದಲು ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಹಜವಾಗಿ ಆಹಾರದಲ್ಲಿ ಬದಲಾವಣೆಗಳನ್ನ ನೋಡ್ಕೊಳ್ಬೇಕು. ಅದನ್ ಬಿಟ್ಟು ನಾವ್ ಏನ್ ಮಾಡ್ತೀವಿ, ಏನಾದ್ರೂ ಒಂದು ಡೆಫಿಷಿಯನ್ಸಿ ಬಂದಿದೆ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಸಪ್ಲಿಮೆಂಟ್ಗಳನ್ನ ತಗೊಳ್ಳಿಕ್ಕೆ ಶುರು ಮಾಡ್ತೀವಿ. ಜಿಂಕ್ ಕಡಿಮೆ ಆಗಿದೆ, ಐರನ್ ಕಡಿಮೆ ಆಗಿದೆ, ಕ್ಯಾಲ್ಸಿಯಂ ಕಡಿಮೆ ಆಗಿದೆ, ಹೀಗೆ ಹಲವಾರು ರೀತಿಯ ಡೆಫಿಷಿಯನ್ಸಿಗಳು ಕಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಸಪ್ಲಿಮೆಂಟ್ಗಳನ್ನ ತಗೊಳ್ಳಿಕ್ಕೆ ಶುರು ಮಾಡ್ತೀವಿ. ಯಾವಾಗ ಮನುಷ್ಯನ ದೇಹ ಸಪ್ಲಿಮೆಂಟ್ಗೆ ಒಂದು ಹೊಂದಾಣಿಕೆ ಆಗ್ತದೆಯೋ ಆ ಸಮಯದಲ್ಲಿ ನೈಸರ್ಗಿಕವಾಗಿ ದೇಹದಲ್ಲಿ ಬಿಡುಗಡೆ ಆಗುವಂತಹ ಒಂದು ಈ ವಿಟಮಿನ್ಗಳು, ಮಿನರಲ್ಗಳು ಏನಾಗ್ತದೆ, ಸಹಜವಾಗಿ ಅದರ ಒಂದು ಉತ್ಪಾದನೆ ಏನಾಗ್ತದೆ ಅದು ಕಡಿಮೆ ಆಗ್ತಾ ಬರ್ತದೆ. ಯಾವಾಗ ದೇಹ ಹೊರಗಿನದಕ್ಕೆ ಹೊಂದ್ಕೊಳ್ತದೆಯೋ ಅವಾಗ ಒಳಗಿನ ಒಂದು ಕ್ರಿಯೆಯನ್ನ ಅದು ನಿಷ್ಕ್ರಿಯ ಆಗ್ತಾ ಬರ್ತದೆ. ಹೀಗಾಗಿ ಯಾವ ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳೋ ಮುಂಚಿತವಾಗಿ ಆಹಾರದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು. ನೀವು ಮತ್ತೆ ಅದೇ ರೀತಿ ಆಹಾರ ಶೈಲಿನ, ಜೀವನ ಪದ್ಧತಿಯನ್ನ ಇಟ್ಕೊಂಡು ಮತ್ತೆ ಮೇಲ್ಗಡೆ ಯಾವುದೇ ರೀತಿ ಸಪ್ಲಿಮೆಂಟ್ಗಳನ್ನ ಅಂದ್ರೆ ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಯಾವುದೇ ರೀತಿ ಉಪಯೋಗಗಳು ಆಗೋದಿಲ್ಲ. ತುಂಬಾ ಲಾಂಗ್ ಟರ್ಮ್ ವರೆಗೂ ನಾವು ಈ ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳೋದ್ರಿಂದ ಹಲವಾರು ರೀತಿಯ ಸಮಸ್ಯೆಗಳು ಎದುರಿಸ್ಬೇಕಾಗ್ತದೆ. ಹೀಗಾಗಿ ಈ ಔಷಧಿಗಳಿಗೆ ಹೆಚ್ಚು ನಾವು ಒತ್ತು ಕೊಡದೇನೆ ಆಹಾರದಲ್ಲಿ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು. ಈಗ ಸಾಮಾನ್ಯವಾಗಿ ವಿಟಮಿನ್ ಡಿ ಕಡಿಮೆ ಆಗಿದೆ ಅಂತ ಹೇಳಿದ ತಕ್ಷಣನೇ ಸಪ್ಲಿಮೆಂಟ್ ತಗೊಳ್ಳಿಕ್ಕೆ ಶುರು ಮಾಡ್ತೀವಿ. ಆದ್ರೆ ಸೂರ್ಯನ ಬಿಸಿಲಿಗೆ ಹೋಗಿ ಒಂದ್ ಅರ್ಧ ಗಂಟೆ ನಿಂತ್ಕೊಳ್ಳಿ ಅಂದ್ರೆ ನಮ್ಗೆ ಆಗೋದಿಲ್ಲ. ಸೂರ್ಯನ ಬಿಸಿಲಿಂದ ಸಿಗುವಷ್ಟು ವಿಟಮಿನ್ ಇನ್ಯಾವ ಸಪ್ಲಿಮೆಂಟ್ ನಿಂದ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ವಿಟಮಿನ್ ಡಿ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಒಳ್ಳೆಯ ಆಪ್ಷನ್ ಏನಂತ ಹೇಳಿದ್ರೆ ಸೂರ್ಯನ ಬಿಸಿಲು. ಸೂರ್ಯನ ಬಿಸಿಲಿಂದ ಮಾತ್ರ ಈ ವಿಟಮಿನ್ ಡಿ ಪಡ್ಕೊಳ್ಳಿಕ್ಕೆ ಸಾಧ್ಯ. ಇನ್ಯಾವ ಸಪ್ಲಿಮೆಂಟ್ಗಳಿಂದ, ಇನ್ನು ಅತಿಯಾದ ಆಹಾರ ಕ್ರಮಗಳಿಂದ ಕೂಡ ಸಾಧ್ಯ ಆಗೋದಿಲ್ಲ. ಹೀಗಾಗಿ ದೇಹಕ್ಕೆ ಕಡಿಮೆ ಆದಂತಹ ಈ ವಿಟಮಿನ್ ಅನ್ನ ಡಿ ಅನ್ನ ಪಡ್ಕೊಳ್ಬೇಕಂತ ಹೇಳಿದ್ರೆ ಸೂರ್ಯನ ಬಿಸಿಲು ಅತ್ಯಂತ ಉಪಯೋಗಕಾರಿ. ಹೀಗಾಗಿ ಚಿಕ್ಕ ಮಕ್ಕಳಿರುವಾಗ ಎಣ್ಣೆ ಹಚ್ಚಿ ಅವ್ರನ್ನ ಸೂರ್ಯನ ಬಿಸಿಲಿಗೆ ನಿಲ್ಲಿಸುವಂಥದ್ದು, ಈ ಅಭ್ಯಂಗ ಮಾಡುವಾಗ ಅಂದ್ರೆ ಎಣ್ಣೆ ಸ್ನಾನ ಮಾಡಿದವಾಗ ಸೂರ್ಯನ ಬಿಸಿಲನ್ನ ಕಾಯಿಸುವಂಥದ್ದು, ಬಿಳಿ ಮತ್ತೆ ಬೆಳಿಗ್ಗೆ ಎಡೆ ಬಿಸಿಲಿಗೆ ವಾಕಿಂಗ್ ಮಾಡುವಾಗ ಸೂರ್ಯನ ಬಿಸಿಲು ಬಿದ್ದಾಗಲೇ ತುಂಬಾ ಜನ ವಾಕಿಂಗ್ ಮಾಡ್ತಾರೆ. ಕಾರಣ ಏನಂತ ಹೇಳಿದ್ರೆ ದೇಹ ಸಶಕ್ತವಾಗಿರ್ಲಿಕ್ಕೆ, ಮೂಳೆಗಳು ಚೆನ್ನಾಗಿರ್ಲಿಕ್ಕೆ, ನರಗಳ ವ್ಯವಸ್ಥೆ ಚೆನ್ನಾಗಿರ್ಲಿಕ್ಕೆ, ಚರ್ಮದ ಒಂದು ಆರೋಗ್ಯ ಚೆನ್ನಾಗಿರ್ಲಿಕ್ಕೆ, ಮತ್ತೆ ಯಾವ್ದೇ ರೀತಿ ಕ್ಯಾನ್ಸರ್ ಕಾರಕ ಸಮಸ್ಯೆಗಳು ಬರದೇ ಇರೋದಕ್ಕೆ ವಿಟಮಿನ್ D3 ತುಂಬಾ ಮುಖ್ಯ ಆಗ್ತದೆ. ವಿಟಮಿನ್ D ತುಂಬಾ ಮುಖ್ಯ ಆಗ್ತದೆ. ಒಂದು ದೊಡ್ಡದೊಂದು ಸುದ್ದಿ ಆಗ್ಬಿಟ್ಟಿದೆ ಇವಾಗ, ಅತಿಯಾಗಿ ಸೂರ್ಯನ ಬಿಸಿಲು ಬಿದ್ರೆ ಕ್ಯಾನ್ಸರ್ ಬರ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಏನ್ ಮಾಡ್ತಾರೆ ತುಂಬಾ ಜನ ಇವತ್ತು ಹೆಣ್ಮಕ್ಳು ಸನ್ಸ್ಕ್ರೀನ್ ಗಳನ್ನ ಯೂಸ್ ಮಾಡ್ತಾರೆ. ಸನ್ ಟ್ಯಾನ್ ಆಗ್ಬಾರ್ದು ಅಂತ ಹೇಳಿ ಹಲವಾರು ರೀತಿಯ ಕ್ರೀಮ್ಗಳನ್ನ, ಫೇಸ್ ವಾಶ್ಗಳನ್ನ ಯೂಸ್ ಮಾಡ್ತಾರೆ. ಎಷ್ಟು ನಾವು ಇವತ್ತು ವಿದ್ಯೆಯನ್ನ ಕಲಿತು ಎಷ್ಟು ಶೈಕ್ಷಣಿಕವಾಗಿ ಮುಂದುವರೆದಿದೀವೋ ಅಷ್ಟೇ ನಮ್ಮ ಸಾಮಾನ್ಯ ತಿಳುವಳಿಕೆ ಇವತ್ತು ಹಿಂದೆ ಹೋಗ್ತಾ ಇದೆ. ಸಹಜವಾಗಿ ನೈಸರ್ಗವನ್ನು ಸಿಗುವಂತಹ ಸೂರ್ಯನ ಬಿಸಿಲು ಇವತ್ತು ನಮ್ಗೆ ಸಮಸ್ಯೆ ಮಾಡ್ತದೆ ಅಂತ ಹೇಳಿದ್ರೆ ಅದೆಷ್ಟು ದೊಡ್ಡ ಒಂದು ಹಾಸ್ಯಾಸ್ಪದ ಅನಿಸ್ತದೆ. ಯಾವತ್ತು ಸೃಷ್ಟಿ ಒಳಗಡೆ ಒಂದು ಪಂಚಭೂತಗಳಿಂದ ಸಮಸ್ಯೆಗಳಾಗೋದಿಲ್ಲ. ಅದೊಂದು ಮಾರ್ಕೆಟಿಂಗ್ ಮಾಡ್ತಿದಾರೆ ಅಷ್ಟೇ. ಸನ್ಸ್ಕ್ರೀನ್ಗಳು, ಸನ್ ಟ್ಯಾನ್ ಆಗುತ್ತೆ, ಹಾಗಾಗುತ್ತೆ, ಸೂರ್ಯನ ಬಿಸಿಲಿಂದ ಕ್ಯಾನ್ಸರ್ ಬರುತ್ತೆ, ಇವೆಲ್ಲವೂ ತಪ್ಪು ಕಲ್ಪನೆಗಳು. ಯಾಕಂತ ಹೇಳಿದ್ರೆ ಸೂರ್ಯನ ಬಿಸಿಲು ಯಾವತ್ತು ನಮ್ಮ ಆರೋಗ್ಯಕ್ಕೆ ತುಂಬಾ ಅವಶ್ಯಕವಾಗಿರುವಂತದ್ದು. ಇವತ್ತು ಯಾಕೆ ಡೆಫಿಷಿಯನ್ಸಿಗಳು ಬರ್ತಾ ಇದೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ 10-12 ಅಂತಸ್ತು ಅಪಾರ್ಟ್ಮೆಂಟ್ ಅಲ್ಲಿ ನಾವ್ ಇವತ್ತು ಇರ್ತೀವಿ. ಸರಿಯಾಗಿ ಗಾಳಿ ಬೆಳಕು ಯಾವುದೂ ಕೂಡ ನಮ್ಗೆ ತಾಗೋದಿಲ್ಲ. ಯಾಕಂದ್ರೆ ಇದು ಪಂಚಭೂತಾತ್ಮಗಳಿಂದ ಆದಂತಹ ದೇಹ ಇದು. ಇದಕ್ಕೆ ಅದರ ಎಲ್ಲದ ಅವಶ್ಯಕತೆ ಇದೆ. ಇವತ್ ನಾವೇನ್ ಮಾಡ್ತಾ ಇದೀವಿ, ಫ್ಯಾನ್ ಹೊರಗಡೆ ಸರಿಯಾದ ಗಾಳಿ, ನೈಸರ್ಗಿಕವಾಗಿ ಬರುವಂತಹ ಗಾಳಿಯನ್ನ ಯಾರು ಸೇವಿಸೋದಿಲ್ಲ. ಇವತ್ತೆಲ್ಲರಿಗೂ AC fan ಅವಶ್ಯಕತೆ ಇದೆ. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ, ನರ್ಸರಿ ಸ್ಕೂಲ್ ಹೋಗುವಂತಹ ಮಕ್ಕಳಿಗೆ, ಎಲ್ಲ ಕಡೆ ಸ್ಕೂಲು ಕಾಲೇಜು ಪ್ರತಿಯೊಂದರಲ್ಲೂ ಕೂಡ ಇವತ್ತು AC ಬಂದ್ಬಿಟ್ಟಿದೆ, ಫ್ಯಾನ್ ಬಂದಿದೆ. ಇವತ್ತು ನಿಸರ್ಗವಾಗಿ ಗಾಳಿ ಬರುವಂತಹ ಕಿಟಕಿಗಳನ್ನ ಮುಚ್ಕೊಂಡು ಕೂರೋದು, ಫ್ಯಾನ್ ಮತ್ತೆ AC ಯನ್ನ ಬಳಸುವಂಥದ್ದು, ಇವೆಲ್ಲವೂ ಕೂಡ ಇವತ್ತು ಯಾಕೆ ಶ್ವಾಸಕೋಶ ಸಮಸ್ಯೆ ಹೆಚ್ಚಾಗಿ ಬರ್ತಾ ಇದೆ, ಯಾಕೆ ಇವತ್ತೆಲ್ಲರಿಗೂ ಸೈನಸ್ ಅಂತ ಆಸ್ತಮಾ ಅಂತ ಸಮಸ್ಯೆ ಬರ್ತಾ ಇದೆ, ಯಾಕೆ ಇವತ್ತೆಲ್ಲರಿಗೂ ವಿಟಮಿನ್ ಸಮಸ್ಯೆ ಬರ್ತಾ ಇದೆ ಅಂತ ಹೇಳಿದ್ರೆ, ಸರಿಯಾಗಿ ನೈಸರ್ಗಿಕವಾಗಿ ಸಿಗುವಂತಹ ಗಾಳಿ, ಬೆಳಕು, ಬಿಸಿಲನ್ನ ಯಾರು ಸರಿಯಾಗಿ ಬಳಸ್ಕೋತಾ ಇಲ್ಲ. ಮೊದ್ಲೆಲ್ಲ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ತಲೆ ಸ್ನಾನ ಮಾಡಿದ್ರೆ ಕೂದ್ಲನ್ನ ಸೂರ್ಯನ ಬಿಸಿಲಿಗೆ ಒಣಗಿಸ್ಕೊಳ್ತಾ ಇದ್ರು. ಇವತ್ತು ಹೇರ್ ಡ್ರೈಯರ್ಗಳು ಬಂದಿದೆ. ಹೀಗಾಗಿ ನಾವು ಎಷ್ಟು ಅಪ್ಡೇಟ್ ಆಗ್ತಾ ಹೋಗ್ತೀವೋ ಅಷ್ಟು ನಾವು ನೈಸರ್ಗಿಕವಾಗಿ ನಮ್ಮನ್ನ ನಾವು ದೂರ ಮಾಡ್ಕೊಳ್ತೀವಿ. ನಿಸರ್ಗಕ್ಕೆ ತುಂಬಾ ದೂರವಾಗಿ ಬದುಕೋದ್ರಿಂದ ಇಂಥ ಸಮಸ್ಯೆಗಳು ಬರ್ತದೆ. ಹೀಗಾಗಿ ಇಂಥ ಸಪ್ಲಿಮೆಂಟ್ಗಳನ್ನ ತೆಗೆದುಕೊಳ್ಳೋದನ್ನ ಬಿಟ್ಟು ಸಹಜವಾಗಿ ನೈಸರ್ಗಿಕವಾಗಿ ನಮ್ಮ ದೇಹಕ್ಕೆ ಬೇಕಾದಂತಹ ಅವಶ್ಯಕವಿರುವಂತಹ ಪೋಷಕಾಂಶಗಳನ್ನ ನಮಗೆ ನಿಸರ್ಗವೇ ಕೊಡ್ತದೆ. ಹೀಗಾಗಿ ಯಾರಿಗಾದ್ರೂ ವಿಟಮಿನ್ D deficiency ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಸಪ್ಲಿಮೆಂಟ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ದಿನ ನೀವೇನ್ ಮಾಡಿ, ವಾರಕ್ಕೊಂದ್ 2 ಬಾರಿ ಆದ್ರೂ ಅಭ್ಯಂಗ ಮಾಡಿ.
ಹೊರಗಡೆ ಸೂರ್ಯನ ಬಿಸಿಲಿಗೆ ಮೈ ಒಡ್ಡಿ, ದಿನ ಬೆಳಗ್ಗೆ ಏನ್ ಮಾಡಿ ಎಳೆ ಬಿಸಿಲಲ್ಲಿ ವಾಕಿಂಗ್ ಮಾಡಿ. ಇದರಿಂದ ಖಂಡಿತವಾಗಿ ಒಂದ್ ತಿಂಗಳಲ್ಲಿ ನಿಮ್ಮ ಈ ವಿಟಮಿನ್ ಡಿ ಡೆಫಿಷಿಯನ್ಸಿ ಖಂಡಿತವಾಗ್ಲೂ ಕಡಿಮೆ ಆಗ್ತದೆ. ಹೀಗಾಗಿ ನಿಸರ್ಗದಿಂದ ಬಂದಿರೋ ಈ ದೇಹಕ್ಕೆ ಏನಾದ್ರೂ ಸುಧಾರಣೆ ಆಗ್ಬೇಕು ಅಂತ ಹೇಳಿದ್ರೆ ಅದು ನಿಸರ್ಗದಿಂದ ಬಂದಂತಹ ಉತ್ಪನ್ನದಿಂದ ಅಥವಾ ನಿಸರ್ಗದಿಂದನೇ ಸುಧಾರಿಸ್ಬೇಕೇ ಹೊರತು ಮಾನವನ ಒಂದು ಕೈಯಿಂದ ಆದಂತಹ ಯಾವುದೇ ವಸ್ತುಗಳಿಂದಾಗ್ಲಿ ಯಾವುದೇ ಮೆಡಿಸಿನ್ಗಳಿಂದಾಗ್ಲಿ ಅದು ತುಂಬಾ ಕಷ್ಟ ಸಾಧ್ಯ. ಹೀಗಾಗಿ ನಿಸರ್ಗದಿಂದ ಸಿಗುವಂತಹದ್ರಿಂದನೇ ಈ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅನ್ನೋ ಮಾತನ್ನ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.